ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಎಂಬತ್ತೊಂದನೇ ಪ್ರಶ್ನೆನ ನೋಡೋಣ. Consider the following statements. Statement one: some rare earth elements are used in manufacture of flat television screens and computer monitors. Statement two ಬಂದ್ಬಿಟ್ಟು some rare earth elements have phosphorent phosphorescent properties. Which one of the following is correct in respect to the above statement ಅಂತ ಹೇಳಿ ಕೇಳಿದ್ದಾರೆ. ಸೊ ರೇರ್ ಅರ್ತ್ ಮೆಟಲಲ್ಲಿ ಹದಿನೇಳು ಮೆಟಾಲಿಕ್ ಎಲಿಮೆಂಟ್ಸ್ ಬರ್ತವೆ. ಅದರಲ್ಲಿ ಹದಿನೈದು ಲ್ಯಾಂಥನೈಡ್ಸ್ ಅಂತ ಕರೀತಾರೆ. ಉಳಿದಿದ್ದ ಎರಡು ಬಂದ್ಬಿಟ್ಟು ಸ್ಕ್ಯಾಂಡಿಯಂ ಮತ್ತು ಇಟ್ರಿಯಂ ಅಂತ ಹೇಳಿ ಇರುತ್ತೆ. ಸೊ ಇದನ್ನ ಜನರಲಿ ಎಲೆಕ್ಟ್ರಾನಿಕ್ ಗುಡ್ಸ್ ಮ್ಯಾನುಫ್ಯಾಕ್ಚರ್ ಮಾಡೋ ಸಲುವಾಗಿ ಅಥವಾ ಡಿಫೆನ್ಸ್ ಗುಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಸಲುವಾಗಿ ಯೂಸ್ ಮಾಡ್ತಾರೆ. ಸೊ ಒಂದನೇ ಸ್ಟೇಟ್ಮೆಂಟ್ ಅದರಿಂದ ಕರೆಕ್ಟ್ ಆಗುತ್ತೆ. ಫಾಸ್ಫೋರೆನ್ ಫಾಸ್ಫೋರಸೆಂಟ್ ಅಂದರೆ ಏನು? ಫಾಸ್ಫೋರಸೆಂಟ್ ಅಂದರೆ ಏನಿಲ್ಲ, ರೇಡಿಯೇಷನ್ಸ್ ಆ ಎಲಿಮೆಂಟ್ ಮೇಲೆ ಬಿದ್ದಾಗ ಅದು ಗ್ಲೋ ಆಗುತ್ತೆ. ಅದನ್ನ ಫಾಸ್ಫೋರಸೆಂಟ್ ಪ್ರಾಪರ್ಟಿ ಅಂತ ಹೇಳಿ ಕರೀತಾರೆ. ಅದರಲ್ಲಿ ಯುರೋಪಿಯಂ ಮತ್ತೆ ಟರ್ಬಿಯಂ ಅಂತ ಹೇಳಿ ಎರಡು ಎಲಿಮೆಂಟ್ಸ್ ಇದಾವೆ. ಅದಕ್ಕೆ ಫಾಸ್ಫೋರಸೆಂಟ್ ಪ್ರಾಪರ್ಟೀಸ್ ಇದ್ದಾವೆ. ಸೊ ಅದು ಕೂಡ ರೇರ್ ಎರ್ತ್ ಎಲಿಮೆಂಟ್ ಅಲ್ಲಿ ಬರೋದ್ರಿಂದ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ. Both statement one and two are correct and statement two explain statement one. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.